ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನಾನು ಹೇಳ್ತೇನೆ. ನಾನು ಹೇಳಿದ ಮಾತು ತಪ್ಪಿದ್ರಲ್ಲ, ಹಾ, ನಾವು ಫುಲ್ಲು ಕರಿ ಕರಿಯಾಗಿ ಉಂಟು. ಈ ವರ್ಷದ ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಕರಿ ಸಿಂಹ, ಆ, ಕರಿ ಚಿರತೆ ಪ್ರತಾಪ್ ವಿನ್ ಆಗಿಲ್ಲ ಅಂದ್ರೆ ಉಂಟಲ್ಲ, ಈ ನನ್ನ ಅರ್ಧ ಮೀಸೆ ಮತ್ತು ಅರ್ಧ ತಾಡಿ ತೆಗೆದು ನಾನು ಇದಕ್ಕೆ ರೇಲ್ ಹಾಕ್ತಾನೆ. ಇದು ಎಲ್ಲಿ ಬೇಕಾದ್ರೆ ನೀವು ಸೇವ್ ಮಾಡಿಕೊಳ್ಳಿ. ನಾನು ಹೇಳಿದ ಮಾತು ತಪ್ಪಿದ್ರೆ ಅಂದ್ರೆ ಆ ಕರ್ನಾಟಕದ ಜನತೆ ಗೊತ್ತುಂಟು ಪ್ರತಾಪ್ ಎಂತ ಆಟ ಆಡಿದ ಅಂತ. ಸಂಗೀತ ಸಹ ವಿನ್ ಆದ್ರೆ ಸಹ ಇದು ತೆಗೆದು ನಾನು ಹಾಕ್ತೇನೆ. ಪ್ರತಾಪ್ ವಿನ್ ಆಗೇ ಆಗ್ತಾನೆ. ನಾನು ಹೇಳಿದ ಮಾತು ಸುಳ್ಳಾದ್ರೆ ನೋಡಿ ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್. ಓಕೆ, ಅಲ್ಲ ಹೇಗೆ ಹಿಡಿಯೋದು ಹೀಗೆವಾ? ಓ ಬೋ, ನೀವು ಹೇಳಿದ ಥರ ಉಂಟಲ್ಲ, ತೆಗ್ದಾಗಿದೆ ನೋಡಿ ಯಾವ ಥರ ಕಾಣ್ತದೆ ಅಂತ. ಓಕೆ, ಕೊಟ್ಟ ಮಾತು ಯಾವತ್ತೂ ತಪ್ಪಿದವನಲ್ಲ ನಾನು. ಹ್ಞೂ, ನಾನು ನಗಾಡ್ತಾ ಇದ್ದೇನೆ. ನನಗೆ ಸತ್ಯವಾಗಿ ಬೇಜಾರುಂಟು, ಭಯಂಕರ ಬೇಜಾರುಂಟು. ನಾನು ಹೇಳಿದ್ದು ಆಗ್ಬೋದು ಅನಿಸಿದ್ದೆ, ಆಗಲಿಲ್ಲ. ಓಕೆ, ಫೋಟೋ ತೆಗಿಯೋ ನೋಡಿ. ಓಕೆವಾ? ಮತ್ತು ಬ್ಲೇಡ್ ಹಾಕ್ಬೇಕಷ್ಟೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.